ಜಲಗೋಳ ಅಂತಂದ್ರೆ ಹೈಡ್ರೋಸ್ಪಿಯರ್ ಅಂತ ಕರಿತೀವಿ. ಹೈಡ್ರೋಸ್ಪಿಯರ್. ಹೈಡ್ರೋ ಅಂದ್ರೆ ಏನು? ಹೈಡ್ರೋ ಅಂತಂದ್ರೆ ನೀರು. ಹೈಡ್ರೋ ಅಂದ್ರ ನೀರು, ಸ್ಪಿಯರ್ ಅಂದ್ರ ವಲಯ. ಹೈಡ್ರೋ ಅಂದ್ರೆ ನೀರು, ಸ್ಪಿಯರ್ ಅಂದ್ರೆ ವಲಯ. ನೀರನ್ನು ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನ ನಾವೇನಂತ ಕರಿತೀವಿ ಅಂದ್ರ ಹೈಡ್ರಾಲಜಿ ಅಂತ ಕರಿತೇವೆ. ನೀರನ್ನು ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನ ಹೈಡ್ರಾಲಜಿ ಅಂತ ಕರೀತಾರೆ. ಜಲಗೋಳ, ಜಲಗೋಳ ಅಂದ್ರೆ ಏನು? ಹೈಡ್ರೋಸ್ಪಿಯರ್. ಹೈಡ್ರೋಸ್ಪಿಯರ್. ಟೋಟಲ್ ನಾವು ನಾಲ್ಕು ವಲಯಗಳನ್ನು ನೋಡ್ತೀವಿ. ನಾಲ್ಕು ವಲಯಗಳು. ಆ ನಾಲ್ಕು ವಲಯಗಳು ಯಾವಂದ್ರ, ಒಂದು ಇದು ಭೂಮಿ, ಇದು ಭೂಮಿಯ ಶಿಲಾಗೋಳ, ಒಂದು ಶಿಲಾಗೋಳ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇನ್ನೊಂದು ಗೋಳ ಇದೆ, ಇದು ಜಲಗೋಳ, ಜಲಗೋಳ. ಇನ್ನೊಂದಿದೆ ವಾಯುಗೋಳ, ವಾಯುಗೋಳ. ನೋಡಿ, ಇದನ್ನು ಶಿಲಾಗೋಳ ಅಂತ ಕರಿತೀವಿ, ಇದನ್ನು ಜಲಗೋಳ ಅಂತ ಹೇಳಿ ಕರಿತೀವಿ, ಇದನ್ನು ವಾಯುಗೋಳ. ವಾಯುಗೋಳ, ಶಿಲಾಗೋಳ, ಜಲಗೋಳ, ಈ ಮೂರು ಗೋಳಗಳ ಮಧ್ಯೆ ಇನ್ನೊಂದು ಪಾಯಿಂಟ್ ಇದೆ ನೋಡಿ. ಇದು ಈ ಪಾಯಿಂಟ್ ಇದೆ ಅಲ್ಲ, ಈ ಪಾಯಿಂಟ್ ಇದು ಏನಂದ್ರೆ ಬಯೋಸ್ಪಿಯರ್ ಅಂತ ಕರಿತೀವಿ. ಇದನ್ನು ಜೀವಗೋಳ ಅಂತ ಕರೀತಾರೆ. ಬಯೋಸ್ಪಿಯರ್ ಅಂದ್ರೆ ಏನು? ಜೀವಗೋಳ. ಒಂದು ಕಡೆ ಶಿಲಾಗೋಳ ಇದೆ, ಇನ್ನೊಂದು ಕಡೆ ಜಲಗೋಳ ಇದೆ, ವಾಯುಗೋಳ ಇದೆ. ಈ ನಾಲ್ಕು ಗೋಳಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ, ನಾಲ್ಕು ಗೋಳಗಳನ್ನು ಒಳಗೊಂಡದ್ದೇ ಯಾವ ಗೋಳ ಅಂತ ಕರಿತೀವಿ ಅಂದ್ರೆ ಇದು ಜೀವಗೋಳ, ಬಯೋಸ್ಪಿಯರ್ ಅಂತ ಕರಿತೀವಿ. ಬಯೋಸ್ಪಿಯರ್, ಬಯೋಸ್ಪಿಯರ್. ಇದು ಪೂರ್ತಿ ಇದು ಏನು ಭಾಗ ಬರುತ್ತಲ್ಲ, ಇದನ್ನ ಎಕೋಸಿಸ್ಟಮ್ ಅಂತ ಕರೀತಾರೆ. ಪರಿಸರ ಅಧ್ಯಯನ, ಎಕೋಸಿಸ್ಟಮ್, ಪರಿಸರ ಅಧ್ಯಯನ ಅಂತ ಕರೀತಾರೆ. ಪರಿಸರ ಅಧ್ಯಯನ ಅಂದ್ರೆ ಏನು? ವಾಯುಗೋಳನ್ನು ಅಧ್ಯಯನ ಮಾಡ್ತದೆ, ಅದು ಜಲಗೋಳನ್ನು ಅಧ್ಯಯನ ಮಾಡ್ತದೆ, ಭೂಗೋಳನ್ನು ಅಧ್ಯಯನ ಮಾಡ್ತದೆ ಮತ್ತು ಜಲಗೋಳವನ್ನು ಅಧ್ಯಯನ ಮಾಡ್ತದೆ, ಸಾರಿ ಜೀವಗೋಳ ಅಧ್ಯಯನ ಮಾಡ್ತದೆ. ಈ ನಾಲ್ಕು ಗೋಳಗಳನ್ನು ಕುರಿತು ಅಧ್ಯಯನ ಮಾಡೋದು ಯಾವ್ದಂದ್ರ ಎಕೋಸಿಸ್ಟಮ್. ಎಕೋಸಿಸ್ಟಮ್ ಅಂತ ಕರಿತೀವಿ. ಎಕೋಸಿಸ್ಟಮ್ ಅಂದ್ರೆ ಏನು? ಪರಿಸರ ಅಧ್ಯಯನ ಅಂತ ಹೇಳಿ ಕರಿತೀವಿ. ಪರಿಸರ ಅಧ್ಯಯನ. ಓಕೆ. ಒಟ್ಟು ಭೂಮಿಯನ್ನು ನೋಡಿದಾಗ ಟೋಟಲ್ ಒಟ್ಟು ಭೂಮಿಯ ವಿಸ್ತೀರ್ಣ ಎಷ್ಟಿದೆ? ಭೂಮಿಯ ಒಟ್ಟು ವಿಸ್ತೀರ್ಣ ಎಷ್ಟಿದೆ? ಭೂಮಿಯ ಒಟ್ಟು ವಿಸ್ತೀರ್ಣದ ಪ್ರಮಾಣ ಎಷ್ಟಿದೆ? ಯಾರು ಹೇಳ್ತೀರಿ? ಭೂಮಿಯ ಒಟ್ಟು ವಿಸ್ತೀರ್ಣದ ಪ್ರಮಾಣ ಎಷ್ಟಿದೆ? ಎಕ್ಸಲೆಂಟ್. ಶಿವಮ್ಮ ಅವರೇ, ನೀಲಾ ಅವರೇ, ಶಿವು ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ದೀರಿ. Lokesh, Kavya, Dundappa, Ajit, very good. Pushpa, ಏನದು 500? ಯಾರವ ನಾವು ನೋಡುವಷ್ಟು ನಾವು. ಒಟ್ಟು ಭೂಮಿಯ ವಿಸ್ತೀರ್ಣ ಎಷ್ಟಿದೆ ಅಂದ್ರೆ 510 ದಶಲಕ್ಷ ಚದರ ಕಿಲೋಮೀಟರ್ ಇದೆ ನೋಡಿ. ದಶಲಕ್ಷ ಚದರ ಕಿಲೋಮೀಟರ್, ದಶಲಕ್ಷ ಚದರ ಕಿಲೋಮೀಟರ್, 510 ದಶಲಕ್ಷ ಚದರ ಕಿಲೋಮೀಟರ್ ಇದೆ. ಆ 510 ದಶಲಕ್ಷ ಚದರ ಕಿಲೋಮೀಟರ್ವನ್ನು ಎರಡು ಭಾಗ ಮಾಡ್ತೀವಿ. ಎರಡು ಭಾಗ, ಒಂದು ನೀರು, ಇನ್ನೊಂದು ಭೂಮಿ. ಒಂದು ನೀರು, ಇನ್ನೊಂದು ಭೂಮಿ. ನೀರು ಎಷ್ಟಿದೆ? 361 ದಶಲಕ್ಷ ಚದರ ಕಿಲೋಮೀಟರ್ ಇದೆ. ಭೂಮಿ ಎಷ್ಟಿದೆ? 149 ದಶಲಕ್ಷ ಚದರ ಕಿಲೋಮೀಟರ್ ಇದೆ. ನೋಡಿ, ನೀರು 361 ದಶಲಕ್ಷ ಚದರ ಕಿಲೋಮೀಟರ್, ಭೂಮಿ 149 ದಶಲಕ್ಷ ಚದರ ಕಿಲೋಮೀಟರ್. ಈ 361 ದಶಲಕ್ಷ ಚದರ ಕಿಲೋಮೀಟರ್ ಮತ್ತೆ ಎರಡು ಭಾಗ ಮಾಡ್ತೀವಿ. ಇದರಾಗ 97% ಏನಿದೆ ಅಂದ್ರೆ ಸಲೈನ್ ವಾಟರ್ ಇದೆ, 3% ಏನಿದೆ ಅಂದ್ರೆ ಫ್ರೆಶ್ ವಾಟರ್ ಇದೆ. ಇದರಾಗ 97% saline water. Saline water ಅಂದ್ರೆ ಏನದು? ಲವಣಾಂಶದ ನೀರು, ಲವಣತೆಯಿಂದ ಕೂಡಿದಂಥ ನೀರು. ಇನ್ನು 3% ಫ್ರೆಶ್ ವಾಟರ್ ಅಂದ್ರೆ ಏನು? ಶುದ್ಧ ಕುಡಿಯುವ ನೀರು. ಅಂದ್ರೆ ಈಗ ನದಿಯ ನೀರಾಗಿರ್ಬೋದು, ಕೆಲವೊಂದು ಸರೋವರಗಳ ನದಿ ನೀರಾಗಿರ್ಬೋದು, ಗ್ರೌಂಡ್ ವಾಟರ್ ಅಂತರ್ಜಲದ ಪ್ರಮಾಣ ಆಗಿರ್ಬೋದು. ಇವೆಲ್ಲ ಏನಪ್ಪಾ ಅಂದ್ರೆ ಶುದ್ಧ ನೀರು ಅಂತ ಬಾವಿ ನೀರಾಗಿರ್ಬೋದು. ಕುಡಿಯಲು ಯೋಗ್ಯವಾಗಿರುವಂಥ ನೀರನ್ನು ನಾವೇನಂತ ಕರಿತೀವಿ ಅಂದ್ರೆ ಶುದ್ಧ ನೀರು ಅಂತ ಕರಿತೀವಿ. ಇದು 3% ಇದೆ. ಇದು ಬಹಳ ಸಾರಿ ಎಕ್ಸಾಮ್ ಕ್ವಶನ್ ಆಗಿದೆ. ಫ್ರೆಶ್ ವಾಟರ್ ಪ್ರಮಾಣ ಎಷ್ಟಿದೆ ಭೂಮಿಯ ಮೇಲೆ ಅಂತ ಕೇಳೋಣ. ಫ್ರೆಶ್ ವಾಟರ್ ಪ್ರಮಾಣ ಎಷ್ಟಿದೆ ಅಂದ್ರೆ 3% ಇದೆ. ಶುದ್ಧ ಕುಡಿಯುವ ನೀರಿನ ಪ್ರಮಾಣ 3% ಇದ್ರೆ, ಇನ್ನು 97% ನೀರು ಎಂಥ ನೀರಿದೆ ಅಂದ್ರೆ ಲವಣಾಂಶದಿಂದ ಕೂಡಿದಂಥ ನೀರು ನೋಡ್ತೀವಿ ನಾವು. 97% ಲವಣಾಂಶದಿಂದ ಕೂಡಿದರೆ ಇನ್ನು 3% ಶುದ್ಧ ನೀರು ಅಂತೇಳಿ ಗುರುತಿಸ್ತೀವಿ. ಹಾಂ, ನಮ್ಮ ಬಾಟ್ಲೆ ನೀರು ಲೋಕೇಶ್, ನಿಮ್ಮ ಬಾಟ್ಲೆ ನೀರ್ಲ ಅಲ್ಲನು?
ಬರೇ ನೀರನ್ನು ತೆಗೆದುಕೊಂಡಾಗ 70.8% ವಾಟರ್ ಇದೆ, 29.2% ಲ್ಯಾಂಡ್ ಇದೆ. 70.8% ವಾಟರ್ ಇದೆ, 29.2% ಲ್ಯಾಂಡ್ ಇದೆ. 361 ದಶಲಕ್ಷ ಚದರ ಕಿಲೋಮೀಟರ್ ಅಂದ್ರೆ ಒಂದೇ, 70.8% ಅಂದ್ರೂ ಒಂದೇ. ಆ 70.8ರಷ್ಟು ನೀರು ಎಲ್ಲೆಲ್ಲಿ ಹಂಚಿಕೆಯಾಗಿದೆ? 70.8% ವಾಟರ್ ಇದೆಯಲ್ಲ, ಆ 70.8% ವಾಟರ್ ಎಲ್ಲೆಲ್ಲಿ ಹಂಚಿಕೆಯಾಗಿದೆ ಅಂದ್ರೆ ಸಾಗರಗಳಲ್ಲಿ ಹಂಚಿಕೆಯಾಗಿದೆ, ಸರೋವರಗಳಲ್ಲಿ ಹಂಚಿಕೆಯಾಗಿದೆ. ಸಾಗರಗಳು, ಸರೋವರಗಳು, ಸಾಗರಗಳು, ಸರೋವರಗಳು, ಮತ್ತೆ ಸಮುದ್ರ, ಕಾರಿ, ಕೊಲ್ಲಿ, ಜಲಸಂಧಿ, ಭೂಖಂಡ. ನೋಡಿ, ಸಾಗರಗಳು, ಸರೋವರಗಳು, ಸಮುದ್ರ, ಕಾರಿ, ಕೊಲ್ಲಿ, ಜಲಸಂಧಿ, ಭೂಖಂಡ. ಭೂಖಂಡ ಅಂದ್ರೂ ಒಂದೇ, ಇಸ್ತಮಸ್ ಅಂದ್ರೂ ಒಂದೇ, ಜಲಸಂಧಿ ಅಂದ್ರೂ ಒಂದೇ, ಸ್ಟ್ರೈಟ್ ಅಂದ್ರೂ ಒಂದೇ. ಕೊಲ್ಲಿ, ಕಾರಿ, ಸಮುದ್ರ, ಸರೋವರ, ಸಾಗರ, ಹಳ್ಳ, ಕೊಳ್ಳ ಇವೆಲ್ಲವುಗಳಲ್ಲಿ ಏನು ಹಂಚಿಕೆ ಆಗಿದೆ ಅಂದ್ರೆ 70.8% ಕ್ಯಾನಲ್ ಎಲ್ಲ ಬಂತಲ್ಲಿ. ಸಾಗರಗಳಲ್ಲಿ, ಸರೋವರಗಳಲ್ಲಿ, ಸಮುದ್ರಗಳಲ್ಲಿ, ಕಾರಿಗಳಲ್ಲಿ, ಕೊಲ್ಲಿಗಳಲ್ಲಿ, ಜಲಸಂಧಿಗಳಲ್ಲಿ, ಭೂಖಂಡಗಳಲ್ಲಿ ಈ 70.8% ವಾಟರ್ ಹಂಚಿಕೆಯಾಗಿದೆ. ಇವೆಲ್ಲವುಗಳಲ್ಲಿ ಅತ್ಯಂತ ದೊಡ್ಡದಾಗಿರುವಂಥ ಭೂಸ್ವರೂಪ ಯಾವುದು? ಇವೆಲ್ಲವುಗಳಲ್ಲಿ ಅತ್ಯಂತ ದೊಡ್ಡದಾಗಿರುವಂಥ ಭೂಸ್ವರೂಪ ಯಾವುದು? ಇವೆಲ್ಲವುಗಳಲ್ಲಿ ಅತ್ಯಂತ ದೊಡ್ಡದಾಗಿರುವಂಥ ಭೂಸ್ವರೂಪ ಯಾವುದು? ಅತ್ಯಂತ ದೊಡ್ಡದಾಗಿರುವಂಥ ಭೂಸ್ವರೂಪ ಯಾವುದಂದ್ರ ಸಾಗರ. ನೋಡಿ, ಸಾಗರ, ಸಾಗರ ಇದೆಯಲ್ಲ, ಅತ್ಯಂತ ದೊಡ್ಡದಾಗಿರುವಂಥ ಭೂಸ್ವರೂಪ ಅಂತೇಳಿ ಗುರುತಿಸ್ತೀವಿ. ಸಾಗರ, ಓಸಿಯನ್ ಅಂತ ಹೇಳಿ ಕರಿತೀವಿ ಸಾಗರ. ಸಾಗರ ಅಂದ್ರೆ ಏನು?
ಓಸಿಯನ್. ಸಾಗರ ಅಂದ್ರ ಆದಿ ಮತ್ತು ಅಂತ್ಯ. ಆದಿಯೂ ಇಲ್ಲದ ಅಂತ್ಯವೂ ಇಲ್ಲದ ವಿಶಾಲವಾದ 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 ಜಲಭಾಗವೇ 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 ಸಾಗರವಾಗಿದೆ. ಸಾಗರ ಅಂದ್ರೆ ಏನು? ಆದಿಯೂ ಇಲ್ಲದ ಅಂತ್ಯವೂ ಇಲ್ಲದ ವಿಶಾಲವಾದ ಜಲಭಾಗವೇ ಸಾಗರವಾಗಿದೆ. ಸಾಗರಕ್ಕೆ ಆದಿ ಮತ್ತು ಅಂತ್ಯ ಇಲ್ಲ. ಆದಿಯೂ ಇಲ್ಲದ ಅಂತ್ಯವೂ ಇಲ್ಲದ ವಿಶಾಲವಾದ ಜಲಭಾಗವೇ ಸಾಗರ. ನೋಡಿ ಎಂಥ ಒಂದು ಅದ್ಭುತವಾದಂಥ ವ್ಯಾಖ್ಯಾನ ನೋಡಿದು. ಸಾಗರಕ್ಕೆ ಆದಿಯು ಮತ್ತು ಅಂತ್ಯ ಎರಡೂ ಇರಂಗಿಲ್ಲ. ಆದಿ ಅಂತ್ಯವಿಲ್ಲದ ವಿಶಾಲವಾದ ಜಲಭಾಗವೇ ಸಾಗರ. ಅಥವಾ ಎರಡು ಭೂಖಂಡಗಳದವೆ, ಎರಡು ಭೂಖಂಡಗಳದವೆ, ಎರಡು ಭೂಖಂಡಗಳು. ಎರಡು ಭೂಖಂಡಗಳ ಮಧ್ಯೆ ತಗ್ಗಾದ ಭಾಗ ಇದೆ. ತಗ್ಗಾದ ಭಾಗ ಅಂದ್ರ ಉದಾಹರಣೆಗೆ ಉತ್ತರ ಅಮೇರಿಕ ಇದೆ, ಉತ್ತರ ಅಮೇರಿಕ, ದಕ್ಷಿಣ ಅಮೇರಿಕ ಇದೆ, ಇಲ್ಲಿ ಆಸ್ಟ್ರೇಲಿಯಾ ಖಂಡ ಇದೆ, ಇಲ್ಲಿ ಏಷ್ಯಾ ಖಂಡ ಇದೆ. ಉತ್ತರ ಅಮೇರಿಕ ಏಷ್ಯಾ ಖಂಡಗಳ ಮಧ್ಯದಲ್ಲಿ ತಗ್ಗಾದ ಭೂಪ್ರದೇಶ ಇದೆಯಾ? ದಕ್ಷಿಣ ಅಮೇರಿಕ ಮತ್ತು ಆಸ್ಟ್ರೇಲಿಯಾ ಖಂಡಗಳ ಮಧ್ಯೆ ತಗ್ಗಾದ ಪ್ರದೇಶ ಇದೆಯಾ? ಎರಡು ಖಂಡಗಳ ಮಧ್ಯೆ ತಗ್ಗಾಗಿರುವಂಥ ಪ್ರದೇಶ ಇದೆ. ಆ ಎರಡೂ ಖಂಡಗಳ ಮಧ್ಯೆ ತಗ್ಗಾದ ಪ್ರದೇಶದಲ್ಲಿ ಯಾವ ನೀರು ಇರುತ್ತಂದ್ರೆ ಉಪ್ಪು ನೀರು ಇರ್ತದೆ, ಉಪ್ಪು ನೀರು. ಎರಡು ಭೂಖಂಡಗಳ ಮಧ್ಯದಲ್ಲಿ ತಗ್ಗಾದ ಪ್ರದೇಶ ಇದ್ದು ಆ ತಗ್ಗಾದ ಪ್ರದೇಶದಲ್ಲಿ ಅಪಾರ ಪ್ರಮಾಣದ ಉಪ್ಪು ನೀರಿದೆ, ಅಪಾರ ಪ್ರಮಾಣದ ಉಪ್ಪು ನೀರಿದೆ. ಆ ಉಪ್ಪು ನೀರಿಗೆ ಏನಂತ ಕರಿತೀವಿ ಅಂದ್ರೆ ನಾವು ಸಾಗರ ಅಂತ ಕರಿತೀವಿ. ಸಾಗರ, ಸಾಗರ ಅಂದ್ರ ಆದಿ ಅಂತ್ಯವಿಲ್ಲದ ವಿಶಾಲವಾದ ಜಲಭಾಗವೇ ಸಾಗರ. ಆದಿ ಅಂತ್ಯವಿಲ್ಲದ ವಿಶಾಲವಾದ ಜಲಭಾಗವನ್ನ ಸಾಗರ ಅಂತ ಹೇಳಿ ಕರಿತೀವಿ. ಸಾಗರಕ್ಕೆ ಆದಿನೂ ಇರಂಗಿಲ್ಲ ಮತ್ತೆ ಅಂತ್ಯನೂ ಇರಂಗಿಲ್ಲ. ಸಾಗರವನ್ನು ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತ ಶಾಸ್ತ್ರವನ್ನ, ಸಾಗರವನ್ನ ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಓಷಿಯಾಲಜಿ ಅಂತ ಕರೀತಾರೆ ನೋಡಿ. ಓಷಿಯಾಲಜಿ. ಓಷಿಯಾಲಜಿ ಅಂದ್ರೆ ಏನು? ಓಷಿಯನ್ಲಾಜಿ ಅಂದ್ರೆ ಏನು? ಸಾಗರ ವಿಜ್ಞಾನ ಅಂತ ಅರ್ಥ. ಸಾಗರವನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನ ಯಾರವ ಸಾಗರಾಲಜಿ ಅನ್ನವ ಓಸಿಯಾನ್ಲಾಜಿ ಅಂತ ಹೇಳಿ ಕರೀತಾರೆ. ಸಾಗರವನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತ ಶಾಸ್ತ್ರ. ಸಾಗರಗಳ ಮೇಲ್ಮೈ ದೂರವನ್ನು ಅಳೆಯುವ ಸಾಧನ, ಸಾಗರದ ಅಳೆಯುವ ಸಾಧನ, ಸಾಗರದ ಮೇಲ್ಮೈ ದೂರವನ್ನು ಅಳೆಯುವ ಸಾಧನ ನಾಟಿಕಲ್ ಮೈಲು. ನಾಟಿಕಲ್ ಮೈಲು. ಒಂದು ನಾಟಿಕಲ್ ಮೈಲು ಅಂದರೆ 6080 ಅಡಿ ಅಥವಾ 1852 ಮೀಟರ್ ಅಥವಾ 1.852 ಕಿಲೋಮೀಟರ್. ಸಾಗರಗಳ ಮೇಲ್ಮೈ ದೂರವನ್ನು ಅಳೆಯುವ ಸಾಧನ ಅಂದರೆ ಅದು ನಾಟಿಕಲ್ ಮೈಲು. ಸಾಗರದ ಮೇಲ್ಮೈ ದೂರವನ್ನು ಅಳೆಯುವ ಸಾಧನ ಯಾವುದಂತ ನೇರವಾದ ಪ್ರಶ್ನೆ ಕೇಳಿದ್ದಾನೆ. ಸಾಗರಗಳ ಮೇಲ್ಮೈ ದೂರವನ್ನು ಅಳೆಯುವ ಸಾಧನ ನಾಟಿಕಲ್ ಮೈಲು. ಸಾಗರವನ್ನು ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಓಸಿಯಾಲಜಿ ಅಂತ ಕರೀತಾರೆ. ಸಾಗರದ ಮೇಲ್ಮೈ ದೂರವನ್ನು ಅಳೆಯುವ ಸಾಧನ ನಾಟಿಕಲ್ ಮೈಲು. ಒಂದು ನಾಟಿಕಲ್ ಮೈಲು ಎಂದರೆ 6080. ಹಾಗಾದರೆ ಭಾರತ ಹಿಂದೂ ಮಹಾಸಾಗರದಲ್ಲಿ ಎಷ್ಟು ನಾಟಿಕಲ್ ಮೈಲು ದೂರವನ್ನು ಹೊಂದಿದೆ ಅಂತ ಕ್ವಶನ್ ಆಗಿದೆ. ಎಸ್, 12 ನಾಟಿಕಲ್ ಮೈಲು ದೂರವನ್ನು ಹೊಂದಿದೆ. ಭಾರತ ದೇಶ ಹಿಂದೂ ಮಹಾಸಾಗರದಲ್ಲಿ ಎಷ್ಟು ನಾಟಿಕಲ್ ಮೈಲು ದೂರವನ್ನು ಹೊಂದಿದೆ ಅಂತ ಕ್ವಶನ್ ಕೇಳೋಣ. 12 ನಾಟಿಕಲ್ ಮೈಲು ದೂರವನ್ನು ಹೊಂದಿದೆ. ಸಾಗರದ ಆಳವನ್ನು ಅಳೆಯುವ ಸಾಧನ, ಸಾಗರದ ಆಳವನ್ನು ಅಳೆಯುವ ಸಾಧನ ಯಾರು ಹೇಳ್ತೀರಿ? ಸಾಗರದ ಆಳವನ್ನು ಅಳೆಯುವ ಸಾಧನ ಫ್ಯಾದೋಮೀಟರ್ ನೋಡಿ. ಫ್ಯಾದೋ ಅಂದ್ರು ಒಂದೇ, ಬ್ಯಾತೋ ಅಂದ್ರು ಒಂದೇ. ಬ್ಯಾತೋ ಅಥವಾ ಪ್ಯಾದೋ, ಪ್ಯಾದೋಮೀಟರ್ ಅಂದ್ರು ಒಂದೇ, ಬ್ಯಾತೋಮೀಟರ್ ಅಂದ್ರು ಒಂದೇ. ಒಂದು ಪ್ಯಾದೋಮೀಟರ್ ಎಂದರೆ ಪ್ಯಾದಮ್. ಒಂದು ಪ್ಯಾದಮ್ ಅಂದ್ರೆ ಎಷ್ಟು? ಯಾರು ಹೇಳ್ತೀರಿ ಒಂದು ಪ್ಯಾದಮ್ ಅಂದ್ರೆ? ಎಕ್ಸಲೆಂಟ್, 6 ಅಡಿ ನೋಡಿ, 6 ಅಡಿ. ಒಂದು ಪ್ಯಾದೋ ಅಥವಾ ಬ್ಯಾತಮ್ ಅಂದ್ರೆ 6 ಅಡಿ. ಓಕೆ. ಭೂಮಿಯ ಮೇಲೆ ಒಟ್ಟು ಸಾಗರಗಳ ಸಂಖ್ಯೆ ಎಷ್ಟು? KS 2014ರಲ್ಲಿ ಈ ಪ್ರಶ್ನೆ ಆಗಿತ್ತು, 2014. ಏನು ಕೇಳಿದ್ದ ಅಂದ್ರೆ ಸಾಗರಗಳನ್ನು ಅನುಕ್ರಮವಾಗಿ ಬರೆಯಿರಿ ಅಂತ. ಸಾಗರಗಳನ್ನು ಅನುಕ್ರಮವಾಗಿ ಬರೆದ ಒಂದು ಫಾರ್ಮುಲಾ ಇದೆ, ಫಾರ್ಮುಲಾ ಯೂಸ್ ಮಾಡ್ರಿ. ಏನು ಅಂತಂದ್ರೆ ಪೈಸಾ ಅಂತ ನೆನ್ಪಿಡಿ, ಪೈಸಾ, ಪೈಸಾ ಅಂತ ನೆನ್ಪಿಡಿ. ಪಿ ಅಂದ್ರೆ ಏನು? Pacific ocean. A ಅಂತಂದ್ರೆ ಅಟ್ಲಾಂಟಿಕ್ ಓಸಿಯನ್, I ಅಂದ್ರ ಇಂಡಿಯನ್ ಓಸಿಯನ್, ಎಸ್ ಅಂದ್ರ ಸದರ್ನ್ ಓಸಿಯನ್, ಎ ಅಂದ್ರ ಆರ್ಕಟಿಕ್ ಓಸಿಯನ್. ಪಿ ಅಂದ್ರ ಪೆಸಿಫಿಕ್ ಸಾಗರ, ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಹಿಂದೂ ಮಹಾಸಾಗರ. ಎಸ್ ಅಂದ್ರೇನು? ದಕ್ಷಿಣ ಮಹಾಸಾಗರ, ದಕ್ಷಿಣ ಮಹಾಸಾಗರ. ಎ ಅಂದ್ರ ಆರ್ಕಟಿಕ್ ಸಾಗರ. ಸಾಗರಗಳನ್ನು ಅನುಕ್ರಮವಾಗಿ ಬರೆದಾಗ ಒಂದು ಪೆಸಿಫಿಕ್ ಸಾಗರ ಇದೆ, ಅಟ್ಲಾಂಟಿಕ್ ಸಾಗರ ಇದೆ, ಹಿಂದೂ ಮಹಾಸಾಗರ ಇದೆ, ದಕ್ಷಿಣ ಮಹಾಸಾಗರ ಇದೆ, ಮತ್ತೆ ಆರ್ಕಟಿಕ್ ಸಾಗರ ಇದೆ. ಸಾಗರಗಳನ್ನು ಅನುಕ್ರಮವಾಗಿ ಬರೆದಾಗ ಇದನ್ನು ಪೈಸಾ ಅಂತ ಕರೀತಾರೆ. ಪೈಸಾ ಅಂದ್ರೆ ಏನು? Pacific Ocean, P I ಅಂದ್ರೆ ಏನು? Atlantic Ocean, Indian Ocean, Southern Ocean, Arctic Ocean. ಅನುಕ್ರಮವಾಗಿ ಬರೆದಾಗ ಅತಿ ದೊಡ್ಡ ಸಾಗರ, ಅತಿ ದೊಡ್ಡ ಎರಡನೇ ಸಾಗರ, ಅತಿ ದೊಡ್ಡ ಮೂರನೇ ಸಾಗರ, ಅತಿ ದೊಡ್ಡ ನಾಲ್ಕನೇ ಸಾಗರ, ಅತಿ ಚಿಕ್ಕ ಸಾಗರ ಅಂದ್ರೆ ಆರ್ಕಟಿಕ್ ಸಾಗರ. police ಇಲಾಖೆಯಲ್ಲಿ ಸಾಕಷ್ಟು ಬಾರಿ ಕೇಳ್ಯಾನ, ಅತ್ಯಂತ ಚಿಕ್ಕದಾಗಿರುವಂಥ ಸಾಗರ ಯಾವುದಂದ್ರೆ ಆರ್ಕಟಿಕ್ ಸಾಗರ ನೋಡಿ. ಅತ್ಯಂತ ಚಿಕ್ಕದಾಗಿರುವಂಥ ಸಾಗರ ಅಂದ್ರೆ ಆರ್ಕಟಿಕ್ ಸಾಗರ. ಎಲ್ಲ ಸಾಗರಗಳಲ್ಲಿ ಅತ್ಯಂತ ಚಿಕ್ಕದಾಗಿರುವಂಥ ಸಾಗರ ಅಂತ ಹೇಳಿ ಗುರುತಿಸ್ತೀವಿ. ಹಾಗಾದ್ರೆ ಒಂದನೇ ಸಾಗರ ಯಾವಂದ್ರೆ ಪೆಸಿಫಿಕ್ ಸಾಗರ. ಪೆಸಿಫಿಕ್ ಸಾಗರ. ಈ ಪೆಸಿಫಿಕ್ ಸಾಗರದ ಮೊದಲ ಹೆಸರು ಏನಂದ್ರೆ ಪ್ಯಾಂಥಲಸ್. ಪ್ಯಾಂಥಲಸ್. ಈ ಸಾಗರದ ವಿಸ್ತೀರ್ಣ ಎಷ್ಟಿದೆ ಅಂದ್ರ 149 ದಶಲಕ್ಷ ಚದರ ಕಿಲೋಮೀಟರ್ ಇದೆ ನೋಡಿ. ಒಂದು ಅಂದಾಜಿನ ಪ್ರಕಾರ 149ರಿಂದ 161 ದಶಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ ಇದು. ಅದಕ್ಕೆ ಇದನ್ನು ಏನ್ ಕರೆದ್ರು? ಮಹಾಸಾಗರ ಅಂತ ಕರೆದ್ರು. ಪ್ಯಾಂಥಲಸ್ ಅಂದ್ರೆ ಏನು? ಮಹಾಸಾಗರ. ಮಹಾಸಾಗರ ಪ್ಯಾಂಥಲಸ್. ಪ್ಯಾಂಜಿಯಾ ಮತ್ತು ಪ್ಯಾಂಥಲಸ್ ಅಂತ ಹೆಸರಿದ್ದು ಇವು ಮೊದಲ. ಪ್ಯಾಂಥಲಸ್ ಅಂದ್ರೆ ಏನು? ಮಹಾಸಾಗರ. 149ರಿಂದ 161 ದಶಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ ಇದು. ಇದನ್ನ ಶಾಂತ ಮಹಾಸಾಗರ ಅಂತ ಕರೆದವರು, ಶಾಂತ ಮಹಾಸಾಗರ ಅಂತ ಕರೆದವರು, ಶಾಂತ ಮಹಾಸಾಗರ ಅಂತ ಕರೆದವರು Ferdinand Magellan. Ferdinand Magellan, Ferdinand Magellan ಪ್ರಪಂಚ ಪರ್ಯಟನೆ ಮಾಡಿದಂಥ ಮೊದಲ ವ್ಯಕ್ತಿ ಈತ. ಜಗತ್ತನ್ನು ಸುತ್ತು ಹಾಕಿರುವಂಥ ಮೊದಲ ವ್ಯಕ್ತಿ ಯಾರಂದ್ರೆ ಫರ್ಡಿನಾಂಡ್ ಮೆಗಲನ್. ಈ ಫರ್ಡಿನಾಂಡ್ ಮೆಗಲನ್ ಬಳಸಿದಂಥ ಹಡಗು ಹೆಸರು ವಿಕ್ಟೋರಿಯಾ ಅನ್ನುವಂಥ ಹಡಗನ್ನು ಬಳಸ್ತಾನೆ. ಈತನ ಜಗತ್ತನ್ನು ಸುತ್ತು ಹಾಕಿರುವಂಥ ಮೊದಲ ವ್ಯಕ್ತಿ ಈತ. 149ರಿಂದ 161 ದಶಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರುವಂತಹ ಪೆಸಿಫಿಕ್ ಸಾಗರವನ್ನ ಶಾಂತ ಮಹಾಸಾಗರ ಅಂತ ಕರೆದವರು ಫರ್ಡಿನಾಂಡ್ ಮೆಗಲನ್. ಈ ಸಾಗರ ನೋಡಲು ಯಾವ ಆಕಾರದಲ್ಲಿದೆ ಅಂದ್ರೆ ತ್ರಿಕೋನ ಆಕಾರದಲ್ಲಿದೆ ನೋಡಿ. ತ್ರಿಭುಜ ಆಕಾರ ಅಥವಾ ತ್ರಿಕೋನ ಆಕಾರದಲ್ಲಿ. ನಾಲ್ಕು ಖಂಡಗಳ ಮಧ್ಯೆ ಈ ಸಾಗರ ಹಂಚಿಕೆಯಾಗಿದೆ. ನಾಲ್ಕು ಖಂಡಗಳು ಯಾವಂದ್ರ ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಏಷ್ಯಾ ಖಂಡ ಮತ್ತು ಆಸ್ಟ್ರೇಲಿಯಾ ಖಂಡ. ನೋಡಿ, ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಏಷ್ಯಾ ಖಂಡ, ಆಸ್ಟ್ರೇಲಿಯಾ ಖಂಡಗಳ ಮಧ್ಯೆ ಹಂಚಿಕೆಯಾಗಿರುವಂಥ ಸಾಗರ ಅಂತಂದ್ರೆ ಅದು ಪೆಸಿಫಿಕ್ ಸಾಗರ. ಪೆಸಿಫಿಕ್ ಸಾಗರದ ಮೊದಲ ಹೆಸರೇನಂದ್ರೆ ಪ್ಯಾಂಥಲಸ್. ಇದನ್ನು ಶಾಂತ ಮಹಾಸಾಗರ. ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಏಷ್ಯಾ ಖಂಡ, ಆಸ್ಟ್ರೇಲಿಯಾ ಖಂಡಗಳ ಮಧ್ಯೆ ಹಂಚಿಕೆಯಾಗಿದ್ದು, ಇದು ನೋಡಲು ಯಾವ ಆಕಾರದಲ್ಲಿದೆ ಅಂದ್ರೆ looking like triangle. Pacific Ocean looking like triangle. Pacific ಸಾಗರ ನೋಡಲು ತ್ರಿಕೋನಾಕಾರದಲ್ಲಿ ಕಂಡುಬರುತ್ತದೆ. ಈ ಸಾಗರದ ಅತ್ಯಂತ ಆಳವಾದ ತಗ್ಗು, ಅತ್ಯಂತ ಆಳವಾದ ತಗ್ಗು ಯಾವುದಂದ್ರ ಮರಿಯನ್ ಚಾಲೆಂಜರ್ ತಗ್ಗು. ನೋಡಿ, ಮರಿಯಾನ್ ಚಾಲೆಂಜರ್ ತಗ್ಗು. ಇದರ ಆಳ 11,033 ಮೀಟರ್ ಆಳವಾಗಿದೆ. 11,033 ಮೀಟರ್ ಆಳವಾಗಿದ್ದು, ಈ ಮರಿಯಾನ್ ಚಾಲೆಂಜರ್ ತಗ್ಗಿದೆಯಲ್ಲ, ಇಡೀ ಸಾಗರಗಳಲ್ಲಿ ಅತ್ಯಂತ ಆಳವಾಗಿರುವಂಥ ಸಾಗರದ ತಗ್ಗು ಅಂತೇಳಿ ಗುರುತಿಸ್ತೀವಿ ಇದನ್ನು. ಎಲ್ಲ ಸಾಗರಗಳಲ್ಲಿ ಅತ್ಯಂತ ಆಳವಾಗಿರುವಂಥ ಸಾಗರದ ಆಳ ತಗ್ಗು ಯಾವಂದ್ರೆ ಮರಿಯನ್ ಚಾಲೆಂಜರ್ ತಗ್ಗು. ಇದು ಅತ್ಯಂತ ಆಳವಾಗಿರುವಂಥ ಸಾಗರದ ತಗ್ಗು ಅಂತೇಳಿ ಗುರುತಿಸ್ತೀವಿ. ಈ ಸಾಗರದ ಅತ್ಯಂತ ದೊಡ್ಡದಾಗಿರುವಂಥ ದ್ವೀಪ ಅಂತಂದ್ರ ನ್ಯೂ ಗಿನಿಯಾ ದ್ವೀಪ. ನ್ಯೂ ಗಿನಿಯಾ ದ್ವೀಪ. ಈ ಸಾಗರದ ಅತಿ ದೊಡ್ಡ ದ್ವೀಪ ಅಂದ್ರ <clears throat> new Guinea ದ್ವೀಪ. ಅತ್ಯಂತ ಆಳವಾಗಿರುವಂಥ ತಗ್ಗಂದ್ರ ಮರಿಯಾನ್ ಚಾಲೆಂಜರ್ ತಗ್ಗು. ಎಷ್ಟು ಖಂಡಗಳ ಮಧ್ಯೆ ಹಂಚಿಕೆಯಾಗಿದೆ ಅಂದ್ರ 4 ಖಂಡಗಳ ಮಧ್ಯೆ ಹಂಚಿಕೆಯಾಗಿದೆ. ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಏಷ್ಯಾ ಮತ್ತು ಆಸ್ಟ್ರೇಲಿಯಾ ಖಂಡಗಳ ಮಧ್ಯೆ ಹಂಚಿಕೆಯಾಗಿರುವಂಥ ಸಾಗರ. ಇದನ್ನು ಶಾಂತ ಸಾಗರ ಅಂತ ಹೇಳಿ ಕರೆದವರು ಫರ್ಡಿನಾಂಡ್ ಮೆಗಲನ್.